ನಮಸ್ಕಾರ ಎಲ್ಲರಿಗೂ, ನಾನು ಡಾಕ್ಟರ್ ಶ್ರೀದೇವಿ. ನಾನು 6 ತಿಂಗಳಿಂದ ಬರೀ ಹಣ್ಣುಗಳನ್ನೇ ತಿನ್ಕೊಂಡಿದ್ದೀನಿ. ಈ Fruit diet ಮಾಡೋದು ಈಸಿನಾ ಅಥವಾ ಕಷ್ಟನಾ ಅಂತ ಒಂದು ಕುತೂಹಲ ಇದೆ ನಿಮಗೆ. ಸ್ಟಾರ್ಟಿಂಗಲ್ಲಿ ಇದು ಸ್ವಲ್ಪ ಉತ್ಸಾಹದಿಂದ ಮಾಡಿಬಿಡ್ತೀವಿ, ನಡುವೆ ಕಷ್ಟ ಅಂತ ಅನಿಸುತ್ತೆ. ಯಾಕಂದರೆ ಮನೆಯವರೆಲ್ಲ ಊಟ ಮಾಡ್ತಾ ಇರ್ತಾರೆ, ನಮಗೂ ಏನಪ್ಪ ಇದು ನಮಗೆ ಶಿಕ್ಷೆನಾ ಅಂತ ಅನಿಸುತ್ತೆ. ನಾವು ಊಟ ಮಾಡಿಬಿಡೋಣ ಅಂತ ಕೆಲವು ಬಾರಿ ಒನ್ ಟೈಮ್ ಊಟ ಮಾಡ್ತೀವಿ. ಇಲ್ಲ ಫಂಕ್ಷನ್ಸ್ಗೆ ಹೋದಾಗ ಏನಿದು ಇಷ್ಟು ಚಿಕ್ಕ ತೆಳ್ಳಗಾಗ್ಬಿಟ್ಟಿದ್ದೀರಾ, ಏನಾಯ್ತು ನಿಮಗೆ ಅಂತ ಜನ ಕೇಳ್ತಾ ಇರ್ತಾರೆ. ಅದನ್ನು ಕೇಳ್ಕೊಂಡು ನಿಮಗೆ ಮನಸ್ಸಿಗೆ ಬೇಜಾರಾಗಿ ನೀವು ಊಟ ಸ್ಟಾರ್ಟ್ ಮಾಡ್ತೀರ. ಈ ರೀತಿ ಮಾಡುವಾಗ ಏನಾಗುತ್ತೆ, ನಿಮಗೆ ಡಿಟಾಕ್ಸ್ ಸಿಮ್ಟಮ್ಸ್ ಸ್ಟಾರ್ಟ್ ಆಗುತ್ತೆ. ಕೆಲವರಿಗೆ ಹೇರ್ ಫಾಲ್ ಆಗುತ್ತೆ, ಪಿಂಪಲ್ಸ್ ಆಗುತ್ತೆ, ಕೆಲವರಿಗೆ ಜ್ವರ ಬರೋದು, ಈ ಥರದ್ದೆಲ್ಲ ಡಿಟಾಕ್ಸ್ ಸಿಮ್ಟಮ್ಸ್ ಸ್ಟಾರ್ಟ್ ಆಗುತ್ತೆ. ಸೊ ಆಮೇಲೆ ಏನು ಮಾಡ್ತೀರಾ, ಕ್ರಮೇಣ ಇದು ಜರ್ನಿ, ನೀವು ಬ್ರೇಕ್ಔಟ್ಸ್ ಆಗ್ತಾ ಇರುತ್ತೆ. ಬಟ್ ಅಟ್ಲೀಸ್ಟ್ ನೀವು ಟ್ರೈ ಅಂತೂ ಮಾಡ್ತಾ ಇರಬೇಕು. 4 ಮಂತ್ಸ್ ನೀವು ಈ ಥರ ಟ್ರೈ ಮಾಡ್ತಾ ಬಂದಾಗ 4 ಮಂತ್ಸ್ಗೆ ನಿಮಗೆ ಆಗಲೇ ಮೆಮೊರಿ, ಆ ಫುಡ್ದು ಟೇಸ್ಟಿನ ಮೆಮೊರಿ ಲಾಸ್ ಆಗಿಬಿಟ್ಟಿರುತ್ತೆ. 4 ಮಂತ್ಸ್ ಆದಮೇಲೆ ನೀವು ಕಂಪ್ಲೀಟಾಗಿ 100% ಫ್ರೂಟ್ಸ್ನೇ ತೊಗೊಳೋದು. ಎಲ್ಲರೂ ತೊಗೊಂಡೇ ತೊಗೊತಾರೆ, ಯಾಕಂದರೆ ಇದು ನಮ್ಮ ಒರಿಜಿನಲ್ ಫುಡ್. ಸೊ ಹಾಗಾಗಿ ನಾವು ಇದನ್ನ ಸೇವನೆ ಮಾಡೇ ಮಾಡ್ತೀವಿ. ಇದು ಹೇಗೆ ನಮ್ಮ ಒರಿಜಿನಲ್ ಫುಡ್ ಅಂದರೆ, ನಾವು ಮೊದಲು ಚಿಂಪಾಂಜಿಗಳು ಮಂಗಗಳಾಗಿದ್ದಾಗ ಬರೀ ಕಾಡಲ್ಲೇ ಇರ್ತಾಯಿದ್ವಿ. ಅಲ್ಲಿ ನಮ್ಗೆ ಏನು ಸಿಗ್ತಿತ್ತು? ಏನೂ ಇಲ್ಲ, ಬರೀ ಹಣ್ಣುಗಳು ಸಿಗ್ತಿದ್ವು, ಗೆಡ್ಡೆ ಗೆಣಸುಗಳು ಈ ಥರದ್ನ ಅಲ್ಲಿ ಸಿಕ್ಕಿದ್ದ ನಾವು ತೊಗೊಂಡು ತಿನ್ನಬೇಕಾಗಿರುತ್ತೆ. ಹಾಗಾಗಿ ನಮ್ಮ ದೇಹ ಡಿಸೈನ್ ಮಾಡಿರೋದೇ ಹಣ್ಣುಗಳನ್ನೇ ತಿನ್ನೋಕ್ಕೋಸ್ಕರ. ಸೊ ಏನಾಗುತ್ತೆ ಅಂದರೆ, ಹಣ್ಣುಗಳು ತಿಂತಾ ಇದ್ದಾಗ ಬೇಗನೆ ಡೈಜೆಷನ್ ಆಗಿಬಿಟ್ಟು ನಮ್ಮ ದೇಹ ಇನ್ನು ಮಿಕ್ಕಿದ್ದ ಟೈಮ್ನೆಲ್ಲ ನಮಗೇನೇನು ಕುಂದು ಕೊರತೆಗಳಿರ್ತವೆ, ವಿಟಮಿನ್ ಡೆಫಿಷಿಯನ್ಸಿ ಆಗಿರ್ಬೋದು, ಪ್ರೋಟೀನ್ ಡೆಫಿಷಿಯನ್ಸಿ ಆಗಿರ್ಬೋದು, ಇದನ್ನೆಲ್ಲ ಮೆಟಬಲೈಸ್ ಮಾಡೋಕ್ಕೆ, ಉತ್ಪನ್ನ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಎಷ್ಟೋ ಜನರಿಗೆ ಥೈರಾಯ್ಡ್ ಪ್ರಾಬ್ಲಮ್ಸ್ ಇರ್ಬೋದು, ಹಾರ್ಮೋನಲ್ ಇಂಬ್ಯಾಲೆನ್ಸ್, PCOD, ಆಮೇಲೆ ಶುಗರು, ಡಯಾಬಿಟೀಸು, ಈ ಥರದ್ದು ಎಲ್ಲ ಕಾಯಿಲೆಗಳನ್ನ ನೀವು ಬೇಗನೆ ಗುಣಪಡಿಸ್ಕೋಬೋದು. ಸೊ ನಾನು ಹೇಳೋದೇನೆಂದರೆ, ನಾವು ನಮ್ಮ ಒರಿಜಿನಲ್ ಊಟನ ಮಾಡಬೇಕು. ಈ ಕುಕ್ಡ್ ಫುಡ್ಡಲ್ಲಿ ಖಂಡಿತ ಫ್ರೆಂಡ್ಸ್ ಏನೇನೂ ಇಲ್ಲ. ಅದರಲ್ಲಿ ಕುದಿಸಿ ಬೆಂದಿಸ್ತೀವಿ, ಅವೆಲ್ಲ ಪ್ರೋಟೀನ್ಸು ಕನ್ವರ್ಟ್ ಆಗೋಕ್ಕೆ ಭಾಳ ಟೈಮ್ ತೊಗೊಳುತ್ತೆ ನಮ್ಮ ದೇಹದಲ್ಲಿ. ನಮ್ಮ ದೇಹ ಬರೀ ಕನ್ವರ್ಷನ್ನಲ್ಲೇ ಟೈಮ್ ಮುಳುಗೋಗುತ್ತೆ, ಮೆಟಬಲೈಸ್ ಮಾಡೋದ್ರಾಗೆ ಆಗುತ್ತೆ. ಹೀಲಿಂಗ್ ಪ್ರೋಸೆಸ್ಗೆ, ಹೀಲಿಂಗ್ ಮೂಡ್ಗೆ ಹೋಗೋದೇ ಇಲ್ಲ. ಸೊ ಹಾಗಾಗಿ ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡೋದೇನೆಂದರೆ, ನಾವು ನಮ್ಮ ಈ ಜನ್ರೇಷನ್ನ ಕಾಪಾಡ್ಕೊಳ್ಳೋಣ. ನೀವು ನಮ್ಮ ಹತ್ರ ದುಡ್ಡಿದೆ, ನಾವು ಎಜುಕೇಟೆಡ್ ಇದ್ದೀವಿ ಅಂತೇಳಿ ಹಾಸ್ಪಿಟಲ್ ಮುಂದೆ ಕ್ಯೂ ನಿಲ್ಲಬೇಡಿ. ಯಾಕಂದರೆ ಹಾಸ್ಪಿಟಲಲ್ಲಿ ಏನಾಗ್ತಾಯಿದೆ, ದಿನಕ್ಕೆ ನಾಲ್ಕು ನಾಲ್ಕು ಐದೈದು ರಿಪೋರ್ಟ್ಸ್ ಮಾಡಿಸ್ತಾ ಇದ್ದಾರೆ, ಅನವಶ್ಯಕ ಸ್ಕ್ಯಾನಿಂಗ್ ನಡೀತಾ ಇದೆ, ಬೇಕಾಗಿದ್ದ ಮೆಡಿಸಿನ್ಸ್ನ ಡಾಕ್ಟರ್ಸು ಬರೀತಾ ಇದ್ದಾರೆ. ಸೊ ಇದರಿಂದ ನಿಮ್ಮ ದೇಹಕ್ಕೆ ಇನ್ನೂ ಹಾನಿಕಾರಕನೇ ಹೊರತು ಪ್ರಯೋಜನ ಅಂತೂ ಅಲ್ಲ. ನೀವು ದಯವಿಟ್ಟು ನಿಮ್ಮ ಫುಡ್ ಸ್ಟೈಲ್ನ ಚೇಂಜ್ ಮಾಡ್ಕೊಳ್ಳಿ. ನಿಮಗೆ ಗೊತ್ತಾಗುತ್ತೆ, ಒಂದು 2 ಮಂತ್ಸ್ ನೀವು ಬ್ರೇಕ್ ಡೌನ್ ಆಗ್ತಾ ಆಗ್ತಾ ಮಾಡ್ತಾಯಿದ್ದಾಗ, ಹೋ ನನ್ನ ಫುಡ್ಡು ಬರೀ ಫ್ರೂಟ್ಸೇ, ನಾನು ಫ್ರೂಟ್ಸ್ನೇ ತಿನ್ನಬೇಕು ಅಂತ ನಿಮ್ಮ ಮನಸ್ಸಲ್ಲೂ ಮೂಡುತ್ತೆ. ಹಾಗಾಗಿ ನೀವು ಸಾಧ್ಯವಾದಷ್ಟು ಫ್ರೂಟ್ಸ್ ತಿಂತ ಆರೋಗ್ಯವಾಗಿರ್ರಿ. ಹಾಸ್ಪಿಟಲ್ ಬಿಲ್ ಕಟ್ಟಬೇಡಿ, ಬ್ಲಡ್ನ ಅಗ್ಲಗ್ಲ ಡ್ರಾ ಮಾಡಿಸ್ತಾ ಇರಬೇಡಿ. ಅದರಿಂದ ಯಾವುದೇ ರೀತಿಯ ಪ್ರಯೋಜನ ಆಗಲ್ಲ. ಮೆಡಿಸಿನ್ಸ್ ತಿನ್ನೋರೆಲ್ಲ ಹುಷಾರಂತೂ ಆಗಲ್ಲ ಕಣ್ರಿ, ಯಾವತ್ತೂ ಆರಾಮಾಗಲ್ಲ. ಅವ್ರಿಗೆ ತಿನ್ನಿಸ್ತಾನೇ ಇರ್ತೀವಿ ಮೆಡಿಸಿನ್ಸ್ನ. ದಯವಿಟ್ಟು ನಿಮ್ಮ ಸ್ವಲ್ಪ ಯೋಚನೆ ಮಾಡಿ, ನಿಮಗೆ ಯಾವುದು ಕರೆಕ್ಟ್ ಅನಿಸುತ್ತೆ ನೋಡಿ. ನಿಮಗೆ ಇನ್ನೂ ಮಾಹಿತಿ ಬೇಕಿತ್ತಲ್ಲಿ EFH zoom ಲಿಂಕ್ನ ಕ್ಲಿಕ್ ಮಾಡಿ. ಸೊ ಅಲ್ಲಿ ನಾನು ಕನ್ನಡದಲ್ಲಿ ಮಾತಾಡ್ತೀನಿ ಬೆಳಗ್ಗೆ 8 ಗಂಟೆಯಿಂದ 9 ಗಂಟೆ ತನಕ. ನೆಕ್ಸ್ಟು ಮೀಟಿಂಗ್ಸ್ ಅವೆಲ್ಲ ಹಿಂದಿ ಮತ್ತು ಇಂಗ್ಲೀಷಲ್ಲಿರುತ್ತೆ. ಸೊ ನೀವು ಜಾಯ್ನ್ ಆಗಿರಿ. ನಿಮಗೆ ಏನಾದರೂ ಸಮಸ್ಯೆ, ಆರೋಗ್ಯ ಸಮಸ್ಯೆ ಇದ್ದರೆ ಅಲ್ಲಿ ನಾನು ನಿಮಗೆ ಪರಿಹಾರ ಹೇಳ್ತೀನಿ. So bye.